Hi, hello, ನಮಸ್ತೆ, welcome back my channel. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ವೆದರ್ ಸ್ವಲ್ಪ ಕೂಲಾಗಿದೆ, ಚಳಿ ಚಳಿ ಆಗ್ತಿತ್ತು. ಎದ್ದೇಳಕ್ಕಂತೂ ಮನಸ್ಸೇ ಇರಲಿಲ್ಲ. ಬ್ಲ್ಯಾಂಕೆಟ್ ಹೊತ್ಕೊಂಡು ಹಾಗೆ ಮಲ್ಕೊಂಬಿಡೋಣ ಅಂತ ಅನಿಸ್ತಿತ್ತು. ಆದರೂ ಏನು ಮಾಡೋಕ್ಕಾಗಲ್ಲ, ಏಳಲೇಬೇಕು. ನಾನಿವತ್ತು ಮಾರ್ನಿಂಗ್ ಟೈಮಲ್ಲೇ ಕಷಾಯ ಮಾಡ್ಕೊತಾ ಇದ್ದೀನಿ. ಬಿಸಿ ಬಿಸಿಯಾಗಿ ಕುಡಿಬೇಕನ್ನಿಸ್ತು, ಸೊ ನಾನು ಕಷಾಯ ಮಾಡ್ಕೊತಾ ಇದ್ದೀನಿ. ದೊಡ್ಡಪತ್ರೆ ಹಾಗೆ ಪುದೀನ, ಕಾಳುಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ನಿಂಬೆಹಣ್ಣು ಯೂಸ್ ಮಾಡಿಕೊಂಡು ಕಷಾಯ ಮಾಡಿಕೊಂಡಿದ್ದೆ. ಹಾಗೆ ಬ್ರೇಕ್ಫಾಸ್ಟ್ಗೆ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಅಂದ್ರಂತೂ ನಿಜವಾಗ್ಲೂ ತಿನ್ನೋದಿಲ್ಲ, ಆದರೆ ದಿನ ಮಾಡಿ ನಾವು ಏನು ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಒನ್ ಡೇನಾರು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳಿಕೊಂಡು ವೆಜಿಟೇಬಲ್ಸ್ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿಕೊಂಡೆ. ಟೈಮೆಲ್ಲ ಮನಸ್ವಿ ಕೂಡ ಉಪ್ಪಿಟ್ಟು ತಿಂತಾ ಇದ್ಲು. ಇವ್ರ ಅಪ್ಪನ ನೋಡ್ಕೊಂಬಿಟ್ಟು ಅವಳು ಕಲ್ತ್ಕೊಂಬಿಟ್ಲು. ನನಗೆ ಅವರು ಉಪ್ಪಿಟ್ಟು ಬೇಡ ಅಂತ ಹೇಳ್ತಿದ್ರು ನನ್ನ ಹಸ್ಬೆಂಡ್ ಕೂಡ. ಸೊ ಇವಳು ಕೂಡ ಉಪ್ಪಿಟ್ಟು ಬೇಡ, ನನಗೆ ಚಪಾತಿ ಬೇಕಂತ ಕೇಳ್ತಾಳೆ. ಮಗು ಏನು ಉಪ್ಪಿಟ್ಟು ಮಾಡಲ್ಲ, ಮಂತಲ್ಲಿ ಒನ್ ಟೈಮ್ ಮಾಡ್ತೀವಿ ಅಷ್ಟೇ. ಆ್ಯಪಲ್ ಸ್ಮೂತಿ ಮಾಡ್ಕೊತಾ ಇದ್ದೀನಿ. ಒಂದು ಆ್ಯಪಲ್, ಖರ್ಜೂರ, ಬಾದಾಮಿ, ಫ್ಲ್ಯಾಕ್ಸೀಡ್, ಎರಡು ಸ್ಪೂನಷ್ಟು ಮೊಸರು ಸೇರಿಸ್ಕೊಂಡು ರುಬ್ಕೊತೀನಿ. ನೆಕ್ಸ್ಟ್ ಮೇಲ್ಗಡೆ ಡ್ರೈ ಫ್ರೂಟ್ಸು ಹಾಗೆ ಫ್ಲ್ಯಾಕ್ಸೀಡ್ ಆ್ಯಂಡ್ ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಸಲ ಕೇಳಲಿಲ್ಲ, ಕರ್ಡ್ ಹಾಕೊಟ್ಬಿಟ್ಟಿದ್ದೆ, ಸೈಲೆಂಟಾಗಿ ಕುತ್ಕೊಂಡು ತಿಂದ್ಲು. ಪುಟ್ಟಗೂಡಿನ ಉಪ್ಪಿಟ್ಟಿನ ಕತೆ ಇದು. ನಮ್ಮ ಮನಸ್ವಿಗಂತೂ ಉಪ್ಪಿಟ್ಟು ಹಾಕೊಟ್ಬಿಟ್ಟು ಅವ್ರ ಫೇವ್ರೆಟ್ ಕಾರ್ಟೂನ್ಸ್ಗಳು ಹಾಕೊಟ್ಬಿಟ್ರಂತೂ ಸೈಲೆಂಟಾಗಿ ಕುತ್ಕೊಂಡು ತಿನ್ನುತ್ತೆ. ಒಂದೊಂದು ಟೈಮ್ ಹಠ ಮಾಡ್ತಾಳೆ, ನನಗೆ ಚಪಾತಿನೇ ಬೇಕು ಅಮ್ಮ, ಉಪ್ಪಿಟ್ಟು ಬೇಡ ಅಂತ.
ಚಿನ್ಮ, ಚೆನ್ನಾಗಿದೆಯಾ? ಹೇಗಿದೆ?
ಲಾಸ್ಟ್ ಟೈಮ್ ಕೂಡ ಹಾಗೆ ಕೇಳಿ ಫೋರ್ಸ್ ಮಾಡಿ ಮಾಡಿಸ್ಕೊಂಡಿದ್ಲು. ಅವಳಿಗೆ ಫ್ಯಾಂಟಾಸ್ಟಿಕ್ ಅಂತ ಹೇಳಕ್ಕೆ ಬರ್ತಿಲ್ಲ, ಫಾಸ್ಟಾಗಿದೆ ಅಂತ ಹೇಳ್ತಿದ್ದಾಳೆ.
ಟೇಸ್ಟಿ ಆಗಿದೆಯಾ? ಏನದು? ಏನದು?
ನೆಕ್ಸ್ಟ್ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅವಳಿಗೂ ಬ್ರೇಕ್ಫಾಸ್ಟ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ನನಗೂ ಅವಳಿಗೂ ಇನ್ನೇನು ಕೆಲಸ ಇದೆ, ಸ್ವಲ್ಪ ಹೊತ್ತು ಅವಳ ಜೊತೆ ಆಟ ಆಡೋದು.
ಸಾನು, ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನೆಕ್ಸ್ಟ್ ಅವಳ ಜೊತೆ ಒನ್ ಟೂ ಅವರ್ಸ್ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಸ್ಕೂಲಿಗೆ? ಈ ಬ್ಯಾಗ್ ತಗೊಂಡು, ಶಾಪಿಂಗ್ ಬ್ಯಾಗ್ ತಗೊಂಡು ಸ್ಕೂಲಿಗೆ ಹೋಗ್ತೀರಾ ನೀವು?
ಅವಳು ಹೇಗೆ ಹೇಳ್ತಾಳೋ ಹಾಗೆ ಮಾಡಿಕೊಂಡು ಅವಳ ಜೊತೆ ಇರ್ತೀನಿ. ಅವಳು ಒಬ್ಬಳೇ ಇರೋದ್ರಿಂದ ಸೊ ಅವಳಿಗೆ ಸ್ವಲ್ಪ ಬೇಜಾರಾಗುತ್ತೆ.
ಸ್ಕೂಲಿಗೆ ಹೋಗಿ ಏನು ಮಾಡ್ತೀರಾ?
ನಾವು ಈ ಥರ ಅವಳ ಜೊತೆ ಮಿಂಗಲ್ ಆದ್ರಂತೂ ಅವಳಿಗೂ ಖುಷಿಯಾಗಿರ್ತಾಳೆ.
ನೆಕ್ಸ್ಟ್
ಅವಳು ಸ್ಕೂಲಿಗೆ ಹೊರಟಿದ್ದಾಳಂತೆ. ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಅಮ್ಮ ಪ್ಲೀಸ್ ಇವತ್ತು ಒಂದಿನ ರಜಾ ಹಾಕ್ತೀನಿ ಅಂತ ಎಲ್ಲಿ ಕೇಳ್ತಾಳೋ ಗೊತ್ತಿಲ್ಲ. ಬಟ್ ಇವಾಗ ಸ್ಕೂಲಿಗೆ ಹೋಗೋ ಇಂಟ್ರೆಸ್ಟ್ ತುಂಬಾ ಇದೆ. ನೋಡಬೇಕು ಮುಂದೆ ಏನಾಗುತ್ತೆ ಅಂತ. ಯಾವಾಗೂ ಶೂ ಬ್ಯಾಗ್ಸ್ ಎಲ್ಲ ಹಾಕೊಂಬಿಟ್ಟು ಅಮ್ಮ ಸ್ಕೂಲಿಗೆ ಹೋಗಿ ಬರ್ತೀನಿ ಬಾಯ್ ಬಾಯ್ ಅಂತ ಹೇಳಿ ಹೋಗ್ತಾ ಇರ್ತಾಳೆ.
ಬನ್ನಿ ಇಲ್ಲಿ ಚಿನ್ಮ, ಬನ್ನಿ. ಎಲ್ಲಿಗೆ ಹೋಗಿದ್ರಿ ನೀವು ಈಗ?
ಅಮ್ಮ ನಾನು ಸ್ಕೂಲಿಂದ ಬಂದೆ ಅಂತ ಕೂಡ ಹೇಳ್ತಾಳೆ, ಒಂದು ರೌಂಡ್ ಆಚೆ ಹೋಗಿ ಬಂದುಬಿಟ್ಟು.
ಸ್ಕೂಲಿಗೆ ಹೋಗಿ ಸ್ಕೂಲಿಗೆ ಹೋಗಿ ಏನ್ ಚಾಕ್ಲೇಟ್ ಇದು? ಏನ್ ಮಾಡ್ತಾ ಇದ್ದೀರಾ?
ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಮುಗೀತು. ನೆಕ್ಸ್ಟ್ ಡ್ಯೂಟಿ ನಂದು ಮಧ್ಯಾಹ್ನದ ಅಡುಗೆ. ಇವತ್ತು ಮೊಳಕೆ ಕಾಳು ಕಟ್ಟಿದ್ದೆ. ಸೊ ನಾನು ಮೊಳಕೆ ಕಾಳು ಕಟ್ಟಿರೋದು ಮರ್ತೋಗ್ಬಿಟ್ಟಿತ್ತು, ತ್ರೀ ಡೇಸ್ ಏನೋ ಆಗೋಗ್ಬಿಟ್ಟಿತ್ತು. ಅಲ್ಲಿ ಕ್ಲೀನ್ ಮಾಡುವಾಗ ನೋಡಿದೆ, ಅಯ್ಯೋ ಮರ್ತ್ಬಿಟ್ಟು ಹೋಗಿ ಮರ್ತ್ಬಿಟ್ಟಿದ್ನಲ್ಲ ಅಂತ. ಸೊ ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಮಸಾಲ ಸಾಂಬಾರು ಬೇಗ ಆಗೋಗ್ಬಿಡುತ್ತೆ, ಭಾಳ ಟೈಮ್ ಇಟ್ಕೊಳ್ಳೋದಿಲ್ಲ. ಸೊ ಇವತ್ತು ಮಧ್ಯಾಹ್ನದ ಅಡುಗೆ ಅಂತೂ ಬೇಗ ಮುಗೀತು. ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅವಳಿಗೆ ಊಟ ಮಾಡಿಸಿ ಫಸ್ಟ್ ಅವಳು ಮಲಗಿಸ್ಬಿಡ್ತೀನಿ. ಅವಳು ಮಲ್ಕೊಂಡ್ರೆ ನಾನು ಎಕ್ಸ್ಟ್ರಾ ವರ್ಕ್ ಏನಿದೆ ಅದು ನಾನು ಮಾಡ್ಕೊತೀನಿ. ಅವಳು ಎದ್ದಿದ್ರಂತೂ ನನಗೆ ಕೆಲಸ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಅಡುಗೆ ಮಾಡುವಾಗಲೇ ತುಂಬ ಟಾರ್ಚರ್ ಕೊಡ್ತಾಳೆ, ಅಮ್ಮ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ. ನಾರ್ಮಲ್ ಟೈಮಲ್ಲಿ ಕುತ್ಕೊಂಡಿದ್ರೂ ಬರೋದಿಲ್ಲ, ಹಿಂಗೆ ಕೆಲಸ ಮಾಡುವಾಗಲೇ ಅಮ್ಮ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಬಂದುಬಿಡ್ತಾಳೆ. ಕಟ್ಟೆ ಮೇಲೆ ಕೂರಿಸಿದ್ರಂತೂ ಎಲ್ಲಿ ಲೈಟಿಂಗ್ಸ್ ಒಳಗಡೆ ಸ್ವಿಚ್ ಒಳಗಡೆ ಎಲ್ಲ ಕೈ ಹಾಕ್ಬಿಡ್ತಾಳೆ, ಭಯ. ನಾನು ಅಡುಗೆ ಮಾಡ್ತಿರೋದು ನೋಡಿ ನಾನು ಅಡುಗೆ ಮಾಡ್ತೀನಿ, ನಾನು ಸಾಂಬಾರು ಮಾಡ್ತೀನಿ ಅಂತ ಹೇಳ್ತಾಳೆ. ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ ಅವಳು ಅಡುಗೆ ಮಾಡೋದನ್ನು. ನೆಕ್ಸ್ಟ್ ನಾನು ಮೀಶೋದಿಂದ ಫ್ರಿಜ್ ಸ್ಟೋರೇಜ್ ವೆಜಿಟೇಬಲ್ ಬಾಕ್ಸ್ ತರಿಸ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ವೆಜಿಟೇಬಲ್ಸ್ ಕವರಲ್ಲೆಲ್ಲ ಇಟ್ಕೊತಾ ಇದ್ದೆ, ಬಟ್ ಯಾವುದು ವೆಜಿಟೇಬಲ್ಸ್ ಇದೆ ಯಾವುದಿಲ್ಲ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಸೊ ಇದಂತೂ ತುಂಬ ಹೆಲ್ಪ್ ಆಗುತ್ತೆ. ಈ ಬಾಕ್ಸ್ ಒಳಗಡೆ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಇಟ್ಟರು ಕೂಡ ಯಾವ್ದು ಖಾಲಿಯಾಗಿದೆ ಯಾವ್ದು ಎಷ್ಟಿದೆ ಅಂತ ಗೊತ್ತಾಗುತ್ತೆ. ನನ್ನ ಮಗಳಂತೂ ಅವಳಿಗೆ ತರಿಸಿರೋದು ಅಂದ್ಕೊಂಬಿಟ್ಟಿದ್ದಾಳೆ. ಅವಳ ಪ್ರಾಡಕ್ಟ್ನೆಲ್ಲ ಒಳಗಡೆ ಇಡ್ತಾ ಇದ್ಲು, ಅವಳ ಲೋಷನ್ಸ್ ಕ್ರೀಮ್ನೆಲ್ಲ ಇದ್ರೊಳಗಡೆ ಎತ್ತಿಟ್ಕೊತಾ ಇದ್ಲು. ಸೊ ನಾನು ಅವಳಿಗೆ ಹೇಳ್ದೆ, ವೆಜಿಟೇಬಲ್ಸ್ ಇಡೋಕೆ ಕಂದ ಇದು ನಿನಗಲ್ಲ, ನಿನಗೆ ಬೇರೆ ಕೊಡಿಸ್ತೀನಿ ಅಂತ ಹೇಳಿ. ಸೊ ಫ್ರಿಜ್ ಕೂಡ ಇದನ್ನೆಲ್ಲ ಫ್ರಿಜ್ ಒಳಗಡೆ ಇದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಈಗ ತೋರ್ಸು.
ಫೈನಲಿ ಚಿನಿಮಾಗೆ ಊಟ ಮಾಡಿಸಿ ಅವಳಿಗೆ ನಿದ್ದೆ ಮಾಡಿಸ್ಬಿಟ್ರಂತೂ ನನಗೆ ಕೆಲಸ ಮುಗ್ದಂಗೆ ಅಂತ ಅನ್ಕೋಬೋದು. ಅವಳು ಮಲಗ್ಸಾದ್ಮೇಲೆ ನಾನು ಬೇರೆ ಕೆಲಸ ಏನಿದೆ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಎದ್ದಿರುವಾಗ ಈ ಥರ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡೋಕ್ಕೆ ಬಿಡೋದೇ ಇಲ್ಲ ಅವಳು. ನಾನು ಕ್ಲೀನ್ ಮಾಡ್ತೀನಿ ಅಂತ ಬಂದುಬಿಡ್ತಾಳೆ ಹಿಂದೆನೇ. ಸೊ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಕೊಂಡೆ. ಮೇಡಮ್ ಅವರು ಎದ್ದು ಕಲರಿಂಗ್ ಮಾಡ್ತೀನಿ ಅಂತ ಹೇಳಿದ್ರು. ಅದೇನೋ ಕನಸಲ್ಲಿ ಬಂದಿತ್ತೇನೋ ಗೊತ್ತಿಲ್ಲ, ಕಣ್ಬಿಟ್ಟು ಕಲರ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಕಲರಿಂಗ್ ಮಾಡಿಸ್ತಾ ಇದ್ದೀನಿ. ನೆಕ್ಸ್ಟ್ ಹಾಲು ಕುಡಿಸಿ ಈವ್ನಿಂಗ್ ಅವರಪ್ಪ ಬರೋದಕ್ಕೆ ಇನ್ನು ಕಾಯಬೇಕು. ನಾವು ಚಿಕ್ಕ ಮಕ್ಕಳಿದ್ದಾಗೆಲ್ಲ ಅಮ್ಮ ಯಾವಾಗ ಬರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂತ ಕಾಯ್ತಾ ಇದ್ದೆ. ಸೊ ಇವಾಗ ಹಸ್ಬೆಂಡ್ಗೋಸ್ಕರ ಕಾಯ್ತಾ ಕೂತ್ಕೊಂಡಿರ್ತೀವಿ ಯಾವಾಗ ಬರ್ತಾರೆ ಅಂತ. ಅವರು normal night ten thirty ten o'clock ಆಗೋಗುತ್ತೆ ಬರೋದು. ಸೊ ವೆಯ್ಟ್ ಮಾಡಬೇಕು, ಬಂದಾದಮೇಲೆ ಊಟ ನೈಟು. ನಾವಿಬ್ಬರೇ ಮನೆಯಲ್ಲಿ ಇವಾಗ ಅವರಿಗೋಸ್ಕರ ವೆಯ್ಟ್ ಮಾಡ್ಕೊಂಡಿರಬೇಕು. ಅವಾಗವಾಗ ತರಲೆ ಮಾಡ್ತಾ ಇರ್ತಾಳೆ, ಬೇಜಾರಂತೂ ಆಗೋದಿಲ್ಲ. ಅವಳು ತರಲೆ ನೋಡಿಕೊಂಡ್ರೆ ಟೈಮ್ ಪಾಸ್ ಆಗೋಗ್ಬಿಡುತ್ತೆ. ಅವಳು ಮಲ್ಕೊಂಡಿದ್ರೆ ಯಾವಾಗ ಏಳ್ತಾಳೆ ಅಂತ ಕಾಯ್ತಾ ಇರ್ತೀನಿ, ಎದ್ಮೇಲಂತೂ ಯಾವಾಗ ಮಲ್ಕೊತಾಳೆ ಅಂತ ಕಾಯ್ತಾ ಇರ್ತೀನಿ. ಸೊ ಈ ದಿನ ಹೀಗಿತ್ತು, ತುಂಬ ಚೆನ್ನಾಗಿತ್ತು ಈ ದಿನ ಅಂತೂ. Thank you so much ನಿಮ್ಮ ಟೈಮ್ನ ಫ್ರೀ ಮಾಡಿಕೊಂಡು ವೀಡಿಯೋ ನೋಡ್ತಿದ್ರೆ thank you so much. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. Next video ಜೊತೆ ಸಿಗ್ತೀನಿ.